ಬಿಗ್ ಬಾಸ್ನಲ್ಲಿ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯನ ಅಂತ ವೀಕ್ಷಕರು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಅದರ ಬಗೆಗಿನ ಮಾಹಿತಿಯನ್ನ ಹಂಚಿಕೊಳ್ಳುವ ಮುನ್ನ ಇವತ್ತಿನ ಟಾಸ್ಕ್ ವಿಚಾರಕ್ಕೆ ಬರೋದಾದ್ರೆ, ಕಿಚನ್ನಿಂದ ಹಿಡಿದು ಬೆಡ್ರೂಮ್ ವರೆಗಿನ ವಿಷಯ ಕೂಡ ಬಯಲಾಗ್ತಾ ಇದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಎಂಬ ಟಾಸ್ಕ್ ಅನ್ನ ನೀಡಲಾಗ್ತಾ ಇದೆ. ಅದರಲ್ಲಿ ಸ್ಪರ್ಧಿಗಳು ಮಾತಿನ ಚಕಮಕಿಯನ್ನು ಕೂಡ ನಡೆಸಿದ್ದಾರೆ. ಬಿಗ್ ಬಾಸ್ನಿಂದ ಒಬ್ಬೊಬ್ಬರೇ ಸ್ಪರ್ಧಿಗಳು ಎಲಿಮಿನೇಟ್ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಕಾಂಪಿಟೇಷನ್ ಕೂಡ ಶುರುವಾಗಿದೆ. ಎಲ್ರಿಗೂ ಕೂಡ ಬಿಗ್ ಬಾಸ್ ಪಟ್ಟ ಗೆಲ್ಲುವ ಛಲ ಇದೆ. ಇದೇ ಕಾರಣಕ್ಕೆ ಸ್ನೇಹಿತರಾಗಿದ್ದವರು ದುಶ್ಮನ್ಗಳಾಗ್ತಾ ಇದ್ದಾರೆ. ಮಾಮೂಲಿನಂತೆ ಈ ಕಾದಾಟ ಕಿತ್ತಾಟಗಳು ಕೂಡ ನಡೀತಾ ಇದೆ. ಇದರ ನಡುವೆ ಪ್ರತಿ ವಾರವೂ ಒಂದೊಂದು ಹೊಸ ಹೊಸ ಟಾಸ್ಕ್ ಅನ್ನ ಕೊಡಲಾಗುತ್ತೆ. ಇವತ್ತಿನ ಟಾಸ್ಕ್ನಲ್ಲಿ ಸ್ಪರ್ಧಿಗಳು ನ್ಯೂಸ್ ರೀಡರ್ ಆಗಿದ್ದಾರೆ, ನಿರೂಪಕರಾಗಿದ್ದಾರೆ. ಇವರು ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ವಿಷಯಗಳನ್ನ ಹೇಳಬೇಕಾಗಿದೆ. ಮೈಕ್ ಹಿಡಿದ ಸ್ಪರ್ಧಿಗಳು ಎದುರು ಕೂತಿರುವ ಇತರ ಸ್ಪರ್ಧಿಗಳಿಗೆ ಪಂಚಿಂಗ್ ಸುದ್ದಿಗಳನ್ನ ವರದಿ ಮಾಡಬೇಕಾಗಿದೆ. ಈ ಟಾಸ್ಕ್ ಅನ್ನ ಕೆಲ ಸ್ಪರ್ಧಿಗಳು ತಗೊಂಡಿದ್ದು ಕಲರ್ಸ್ ಕನ್ನಡ ವಾಹಿನಿ ಇದರ ಪ್ರೋಮೋವನ್ನ ರಿಲೀಸ್ ಮಾಡಿದೆ. ಈ ಟಾಸ್ಕ್ನಲ್ಲಿ ಮೈಕ್ ಹಿಡಿದ ಸ್ಪರ್ಧಿಗಳು ಕಿಚನ್ನಲ್ಲಿ ನಡೆದದ್ದು, ಬೆಡ್ರೂಮ್ನಲ್ಲಿ ನಡೆದದ್ದು ಸೇರಿದಂತೆ ಬಿಗ್ ಬಾಸ್ನ ಎಲ್ಲ ಕೋಣೆಗಳಲ್ಲಿಯೂ ಏನೇ ನಡೆದಿದೆ, ತಾವು ಏನೆಲ್ಲ ನೋಡಿದ್ದೇವೆ ಅನ್ನೋದನ್ನ ಉಳಿದ ಸ್ಪರ್ಧಿಗಳ ಮುಂದೆಯೇ ಹೇಳಬೇಕಾಗಿತ್ತು. ಅದರಂತೆ ಇಂದಿನ ಪ್ರೋಮೋದಲ್ಲಿ ತನಿಷಾ ಮತ್ತು ಸಂಗೀತ ಡಿಬೇಟ್ ಮಾಡೋದನ್ನ ಕೂಡ ನೋಡ್ಬೋದಾಗಿದೆ. ಈ ಪ್ರೋಮೋ ನೋಡಿದ್ರೆ ದೈಹಿಕವಾಗಿ ಮಾರಾಮಾರಿ ಇಲ್ಲದೇ ಇದ್ರೂ ಮಾತಿನ ಮೂಲಕವೇ ಸ್ಪರ್ಧಿಗಳು ಪರಸ್ಪರ ತಿವಿದುಕೊಳ್ಳುವ ಲಕ್ಷಣ ಜೋರಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಸಂಗೀತ ಮತ್ತೆ ಪ್ರತಾಪ್ ದೃಶ್ಯವನ್ನ ನೋಡ್ಬೋದು. ನಾನು ಕಾರ್ತಿಕ್ನಿಂದ ಈ ರೀತಿಯ ವರ್ತನೆ ನಿರೀಕ್ಷೆ ಮಾಡಿರ್ಲಿಲ್ಲ, ಆದ್ರೆ ಕಾರ್ತಿಕ್ ವಿನಯ್ ಜೊತೆ ಚೆನ್ನಾಗಿಯೇ ಇದ್ದಾರೆ. ನಾನು ಯಾವಾಗ್ಲೂ ಒಂಟಿ ಅನಿಸುತ್ತೆ, ನಾನು ಒಬ್ಳೆ ಆಟವನ್ನ ಆಡ್ತೇನೆ ಅಂತ ಸಂಗೀತ ಡ್ರೋನ್ ಪ್ರತಾಪ್ಗೆ ಹೇಳಿದ್ದಾರೆ. ಅದಾದ ನಂತರ ಸಂಗೀತ ಮತ್ತೆ ನಮ್ರತಾ ಅವರ ಡಿಬೇಟ್ ಶುರುವಾಗಿದೆ. ಈ ಡಿಬೇಟ್ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ಗೆ ಈಗೀಗ ಅಹಂ ಹೆಚ್ಚಾಗಿದೆ ಅಂತ ತನಿಷಾ ಹೇಳ್ತಾರೆ. ವಿನಯ್ ಟೀಮ್ಗೆ ಕಾರ್ತಿಕ್ ಬಕೆಟ್ ಹಿಡಿಬೇಕು ಎಂಬ ಬಗ್ಗೆ ಕೂಡ ಚರ್ಚೆಯಾಗಿದ್ದು, ಕಾರ್ತಿಕ್ ಈ ರೀತಿ ಮಾಡ್ಬೇಕಾಗಿದ್ರೆ ಎಪ್ಪತ್ತು ದಿನಗಳನ್ನ ತಗೋತಾ ಇರ್ಲಿಲ್ಲ ಅಂತ ತನಿಷಾ ಹೇಳಿದ್ದಾರೆ. ಇದಕ್ಕೆ ಸಂಗೀತ ಇತ್ತೀಚಿನ ದಿನಗಳಲ್ಲಿ ಅವರು ತುಂಬಾ ಕ್ಲೋಸ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮೊದಲು ತುಂಬಾ ದ್ವೇಷದಿಂದ ನಡ್ಕೋತಾ ಇದ್ರು, ಈಗ ಸ್ನೇಹಿತರಂತೆ ವರ್ತಿಸ್ತಿದ್ದಾರೆ ಅಂತ ಸಂಗೀತ ಹೇಳಿದ್ದಕ್ಕೆ ಕಾರ್ತಿಕ್ ಅವರು ಯಾಕೆ ಆಗ್ಬಾರ್ದು ಅಂತ ಉತ್ತರಿಸಿದ್ದಾರೆ. ಹೀಗೆ ಶುರುವಾಗುವ ಚರ್ಚೆ ಹಲವು ವಿಚಾರಗಳನ್ನ ಒಳಗೊಂಡಿದೆ. ಇದು ಯಾವ ಟರ್ನ್ ತಗೊಳ್ಳಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದೆಲ್ಲ ಒಂದು ಕಡೆಯಾದ್ರೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಒಬ್ಬ ಸ್ಪರ್ಧಿಗೆ ಒಂದು ನ್ಯಾಯ, ಇನ್ನೊಬ್ಬ ಸ್ಪರ್ಧಿಗೆ ಇನ್ನೊಂದು ನ್ಯಾಯನ ಎಂಬ ಪ್ರಶ್ನೆ ಬಹುತೇಕ ವೀಕ್ಷಕರು ಮಾಡಿದ್ದಾರೆ. ಅದನ್ನ ಗಮನಿಸೋದಾದ್ರೆ ಬಹಳ ದೊಡ್ಡ ತಪ್ಪುಗಳನ್ನ ಮಾಡಿ ಇಡೀ ಮನೆ ಶಿಕ್ಷೆ ಅನುಭವಿಸುವಂತೆ ಮಾಡಿದವರಿಗೆ ಕಿಚ್ಚನಿಂದ ಯಾವುದೇ ಶಿಕ್ಷೆ ಇಲ್ಲ. ರಾಗಿ ಮುದ್ದೆ ಮಾಡಿದವರಿಗೆ, ತಿಂದವರಿಗೆ ಮಾತ್ರ ಶಿಕ್ಷೆ. ಕ್ಯಾಪ್ಟನ್ಸಿ ರೂಮ್ಗೆ ಬೀಗ ಹಾಕುವಂತೆ ಮಾಡಿದ ವಿನಯ್ಗೆ ಶಿಕ್ಷೆ ಇಲ್ಲ. ಅದೇ ಕ್ಯಾಪ್ಟನ್ ವಿಚಾರದಲ್ಲಿ ಅಂದು ಸಂಗೀತ ಸ್ನೇಹಿತ್ಗೆ ಭಿಕ್ಷೆ ಅಂತ ಹೇಳಿರೋದನ್ನ ನಿನ್ನೆ ಟಾಂಗ್ ಕೊಟ್ಟು ಎಲ್ಲರ ಮುಂದೆ ಅವಮಾನ ಮಾಡಿದ್ದು ಸರಿನಾ?
ಯಾರಿಗೆ ಬೈಬೇಕೋ ಅವರಿಗೆ ಬೈಯದೆ ಎಲ್ರ ಮುಂದೆ ಒಂದು ಹುಡುಗಿನ ಇಷ್ಟೊಂದು ಅವಮಾನ ಮಾಡೋದು ಸರಿ ಅನ್ಸುತ್ತಾ? ಸಂಗೀತಾ ಪ್ರತಾಪ್ ಒಂದು ಕಡೆ ಕೂತು ಏನಾದ್ರೂ ಮಾತಾಡಿದ್ರೆ ಅದನ್ನ ವೀಕೆಂಡ್ ಪಂಚಾಯಿತಿಯಲ್ಲಿ ಎತ್ತಿ ಪ್ರಶ್ನೆ ಮಾಡ್ತೀರಿ. ಅದೇ ವಿನಯ್ ನಮ್ರತಾ ಕೂಡ ಅದೆಷ್ಟೋ ಬಾರಿ ಡೇ ಒನ್ ಇಂದ ಇನ್ನೊಬ್ಬರ ಬಗ್ಗೆ ಮಾತಾಡಿರೋದನ್ನ ಯಾಕೆ ಎಸ್ ಆರ್ ನೋ ರೌಂಡ್ನಲ್ಲಿ ಕೇಳಿಲ್ಲ? ತನಿಷಾ ಕಾರ್ತಿಕ್ ಕೂತು ಸಂಗೀತ ಜೊತೆ ಚೆನ್ನಾಗಿರುವಾಗಲೇ ಬೆನ್ನ ಹಿಂದೆ ಅದೆಷ್ಟೋ ಬಾರಿ ಮಾತಾಡಿದ್ದಾರೆ, ಅದನ್ನ ಯಾಕೆ ಎಸ್ ಆರ್ ನೋ ರೌಂಡ್ನಲ್ಲಿ ಪ್ರಶ್ನೆ ಮಾಡಿಲ್ಲ? ಸಂಗೀತಾ ಪ್ರತಾಪ್ ತಪ್ಪುಗಳನ್ನ ತೋರಿಸುವ ನೀವುಗಳು ಆ ಮನೆಯಲ್ಲಿ ಪ್ರತಿಯೊಬ್ಬರ ಬಗ್ಗೆನೂ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಮಾತಾಡಿದ್ದಾರೆ, ಅದನ್ನ ಯಾಕೆ ತೋರಿಸಲ್ಲ? ಯಾಕೆ ಒಬ್ಳನ್ನೇ ಇಡೀ ಮನೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಹೀಗೆ ಒಂದಷ್ಟು ಪ್ರಶ್ನೆಗಳನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಕೆಲವರು ಕಾಮೆಂಟ್ನಲ್ಲಿ ಬಂದು ಹೇಳ್ತಾರೆ ನೀವು ಸಂಗೀತಗೆ ಬಕೆಟ್ ಹಿಡಿತಿದ್ದೀರಿ ಅಂತ. ಆದ್ರೆ ನೀವು ಬೇಕಿದ್ರೆ ಕಲರ್ಸ್ ಕನ್ನಡ ಹಾಕಿರುವ ಪ್ರೋಮೋದ ಕೆಳಗೆ ಇರುವ ಕಮೆಂಟ್ನ ಹೋಗಿ ಗಮನಿಸಿ. ಅತಿ ಹೆಚ್ಚು ಜನರ ಅನಿಸಿಕೆ ಇರೋದು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಲ್ರಿಗೂ ಅನಿಸಿಯೇ ಅನ್ಸುತ್ತೆ ಸಂಗೀತ ಪ್ರತಾಪ್ನ ಪ್ರತಿ ವಿಚಾರದಲ್ಲೂ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದು. ಹತ್ತು ಜನರ ಅಭಿಪ್ರಾಯಕ್ಕಿಂತ ತೊಂಬತ್ತು ಜನ ಒಂದೇ ದೃಷ್ಟಿಕೋನದಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ತಿರುವಾಗ ಅದೇ ಸರಿಯಾಗಿರುತ್ತೆ. ಅದನ್ನೇ ನಾವಿಲ್ಲಿ ಈಗ ಹೇಳೋದಕ್ಕೆ ಹೊರಟಿರೋದು. ಹಾಗಂತ ಸಂಗೀತ ಅದು ತಪ್ಪಿಲ್ಲ ಅಂತ ಅಲ್ಲ. ಸಂಗೀತ ಒಂದು ವಾರ ಕಾರ್ತಿಕ್ ತನಿಷರಿಂದ ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡ್ಕೊಂಡಿದ್ದು ತಪ್ಪು. ಆದ್ರೆ ಅಲ್ಲೂ ಕೂಡ ವಿನಯ್ ಟೀಮ್ಗೆ ಹೋಗಿದ್ದು ಯಾಕೆ ಅಂದ್ರೆ ಬಿಗ್ ಬಾಸ್ನವರೇ ಆ ವಾರದಲ್ಲಿ ತಂಡ ರಚನೆ ಮಾಡಿದ್ದು. ಹಾಗಾಗಿ ಸಂಗೀತ ಅವರು ಆ ಟೀಮ್ನಲ್ಲಿ ಕಾಣಿಸಿಕೊಂಡಿದ್ದು ಹೆಚ್ಚು. ಅಂದಹಾಗೆ ಸೂಪರ್ ಸಂಡೇಯಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಕೇಳೋದಕ್ಕೆ ಸಾಕಷ್ಟು ಪ್ರಶ್ನೆಗಳು ಇತ್ತು. ಆದ್ರೆ ಸಂಗೀತ ಪ್ರತಾಪ್ ಹೇಳಿರುವ ಮಾತನ್ನೇ ಪಾಯಿಂಟ್ ಮಾಡಿ ಹೇಳಿ ಮತ್ತೆ ಮತ್ತೆ ಮನೆಯಲ್ಲಿ ನೆಮ್ಮದಿ ಹಾಳಾಗುವಂತೆ ಮಾಡಿರೋದಂತೂ ಹೌದು. ಈ ಮನೆಯಲ್ಲಿ ಮಾತಾಡುವ ಗಟ್ಸಿರೋದು ನಮ್ಮಿಬ್ರಿಗೆ ಮಾತ್ರ, ಅದು ಬಿಟ್ರೆ ವರ್ತೂರ್ ಸಂತೋಷ್ಗೆ ಸ್ವಲ್ಪ ಇದೆ ಅಂತ ಸಂಗೀತ ಹೇಳಿದ್ದು, ಮತ್ತೆ ಕಾರ್ತಿಕ್ ಯಾಕೋ ವಿನಯ್ಗೆ ಬಕೆಟ್ ಹಿಡಿತಿದ್ದಾನೆ ಅಂತ ಅನಿಸ್ತಿಲ್ವಾ ಅಂದಿದ್ದು ಕಿಚ್ಚ ಕೇಳಿದ್ದಾರೆ. ಇದು ಎರಡೇ ಪ್ರಶ್ನೆ ಮಾತ್ರ ಕೇಳೋಕೆ ಇದ್ದಿದ್ದ ವಿನಯ್, ತುಕಾಲಿ, ಮೈಕಲ್, ತನಿಷಾ, ಕಾರ್ತಿಕ್ ಯಾರು ಏನೂ ಮಾತೇ ಆಡಿಲ್ವಾ ಇನ್ನೊಬ್ಬರ ಬಗ್ಗೆ? ಯಾಕೆ ಈ ರೀತಿಯ ಭೇದ ಭಾವ? ಎಲ್ರು ನಿಮ್ಮ ಕಂಟೆಸ್ಟೆಂಟ್ಗಳು, ಒಬ್ರಿಗೆ ಒಂದು ನ್ಯಾಯ ಇನ್ನೊಬ್ರಿಗೆ ಒಂದು ನ್ಯಾಯ ಆಗ್ತಾ ಇದೆ ಅಂತ ಎಲ್ರಿಗೂ ಅನಿಸ್ತಾ ಇದೆ. ಅದು ಅಲ್ಲದೆ ಸಂಗೀತ ಪ್ರತಾಪ್ ಯಾರ ಬಗ್ಗೆನೂ ವ್ಯಂಗ್ಯವಾಗಿ ಹೀಯಾಳಿಸಿ ಮಾತಾಡಿಲ್ಲ. ಆದ್ರೆ ವಿನಯ್ ನಮ್ರತಾ ಒಬ್ಬರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡೋದು, ಹೀಯಾಳಿಸಿ ಮಾತಾಡೋದು ಮೊದಲಿನಿಂದಲೂ ನಡೀತಾ ಇದೆ. ಇದೇ ಸಂಗೀತ ಮತ್ತೆ ವಿನಯ್ ಅವರಿಗೆ ಇರುವ ವ್ಯತ್ಯಾಸ. ಯಾರು ಏನೇ ಹೇಳಿದ್ರೂ ಇಲ್ಲಿ ಮೈನ್ ಆಗಿ ಸಂಗೀತ ಟಾರ್ಗೆಟ್ ಆಗ್ತಾ ಇದ್ದಾರೆ ಅನ್ನೋದು ಪಕ್ಕ. ಅಂದ ಹಾಗೆ ಕಾರ್ತಿಕ್ ವಿನಯ್ ಹತ್ರ ಸೇರ್ಬೇಕು ಅಂತ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡ್ಕೊಂಡಂತೆ ಇದೆ. ಇದುವರೆಗೂ ಕಾರ್ತಿಕ್ ಆಟ ಚೆನ್ನಾಗೇ ಇತ್ತು. ಆದ್ರೆ ಒಂದು ಮೆಸೇಜ್ನಿಂದ ಕಾರ್ತಿಕ್ ಬದಲಾದ್ರೆ ಎಂಬ ಪ್ರಶ್ನೆ ಕೂಡ ಇದೆ. ಹೌದು, ಪ್ರತಿ ಬಾರಿ ಕೂಡ ಕಾರ್ತಿಕ್ ಸಂಗೀತ ಜೊತೆಗೆ ಇದ್ರೆ ಅದನ್ನ ತಪ್ಪಿಸುವ ಪ್ರಯತ್ನ ನಡೀತಾ ಇತ್ತು. ಆದ್ರೆ ಕಾರ್ತಿಕ್ನ ವಿನಯ್ ಹತ್ರ ಸೇರಿಸುವ ಯತ್ನ ಕೂಡ ನಡೀತಾ ಇತ್ತು. ಇವರಿಬ್ರು ಒಂದಾದ್ರೆ ಕಾರ್ತಿಕ್ ಮೂಲೆ ಗುಂಪಾಗೋದು ಪಕ್ಕ. ವಿನಯ್ ತಲೆಯಲ್ಲಿ ಇರೋದು ಅದೇ. ಕಾರ್ತಿಕ್ ಟಾಸ್ಕ್ ಗೆದ್ದಾಗ್ಲೇ ಉರ್ಕೊಳ್ಳುವ ವಿನಯ್ ಇನ್ನು ಟ್ರೋಫಿ ಗೆಲ್ತಾರೆ ಅಂದ್ರೆ ಸುಮ್ನೆ ಇರ್ತಾರ?
ಈಗ ವಿನಯ್ ಜೊತೆ ಸೇರಿದವರೆಲ್ಲ ಒಬ್ಬೊಬ್ಬರಾಗಿ ಆಚೆ ಬರ್ತಾ ಇದ್ದಾರೆ. ಇದನ್ನ ಸಂಗೀತ ಅವರು ಕನ್ಸರ್ನ್ನಿಂದ ಹೇಳಿರೋದನ್ನ ಕಾರ್ತಿಕ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಸಂಗೀತಾದೇ ತಪ್ಪು ಅಂತ ಹೇಳಿದ್ದಾರೆ. ಒಳ್ಳೆ ರೀತಿಯಲ್ಲಿ ಹೇಳಿರೋದನ್ನ ತಪ್ಪಾಗಿ ತೋರಿಸೋದು ಯಾಕೆ ಅಂತಿದ್ದಾರೆ ವೀಕ್ಷಕರು. ಕಾರ್ತಿಕ್ ಅವರು ವಿನಯ್ ವಿರುದ್ಧವಾಗಿದ್ರೆ ಕಾರ್ತಿಕ್ ಟ್ರೋಫಿ ಗೆಲ್ತಾರೆ ಅನ್ನೋದು ಸಂಗೀತಾಗೆ ಅನ್ಸಿದೆ. ಅದಕ್ಕಾಗಿ ಅವರು ಕನ್ಸರ್ನ್ನಿಂದ ಹೇಳಿರೋದು. ಆದ್ರೆ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಕಾರ್ತಿಕ್. ಇನ್ನು ತುಂಬಾ ಪ್ರೇಕ್ಷಕರು ಕಿಚ್ಚ ಸುದೀಪ್ ಅವರಿಗೆ ಈ ರೀತಿಯ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಆ ಕಮೆಂಟ್ಗಳನ್ನ ಗಮನಿಸೋದಾದ್ರೆ ಇಲ್ಲಿ ಬಕೆಟ್ ವಿಷಯದಲ್ಲಿ ಸುದೀಪ್ ಅವರು ತಂದಿಡುವ ಕೆಲಸವನ್ನ ಮಾಡಿದ್ರು ಅಂತ ಅನಿಸ್ತಾ ಇಲ್ವಾ? ಅಲ್ಲಿ ತುಕಾಲಿ ಸಂತೋಷ್ ಹಾಗೆ ವಿನಯ್ ಅವರು ಇಲ್ಲಿವರೆಗೂ ಎಷ್ಟು ಬಾರಿ ಹಿಂದೆಯಿಂದ ಮಾತಾಡಿದ್ದಾರೆ, ಗಾಸಿಪ್ ಮಾಡಿದ್ದಾರೆ. ಅದನ್ನ ಹೈಲೈಟ್ ಮಾಡದೇ ಇರೋ ಸುದೀಪ್ ಸರ್ ಸಂಗೀತ ಬಕೆಟ್ ಅಂದಿದ್ದನ್ನ ಯಾಕೆ ಅಷ್ಟು ಹೈಲೈಟ್ ಮಾಡಿದ್ರು? ಸಂಗೀತನ ಯಾಕೆ ಎಲ್ರು ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಸಂಗೀತ ಬಗ್ಗೆ ಪಾಸಿಟಿವ್ಗಿಂತ ನೆಗೆಟಿವ್ನೇ ಜಾಸ್ತಿ ಮಾತಾಡಿದ್ದು Sudeep sir. School task teacher ಆಗಿ ಮಾಡಿದ್ದು ಎಲ್ರಿಗೂ ಇಷ್ಟ ಆಯ್ತು, ನಿಮ್ಗೆ ಯಾಕೆ ಇಷ್ಟ ಆಗಿಲ್ಲ ಸರ್? ವಿನಯ್ ಏನೇ ಮಾಡಿದ್ರೂ ಸಪೋರ್ಟ್ ಮಾಡ್ತಾನೆ ಬಂದಿದ್ರಿ. ಅವನಷ್ಟು ಕೆಟ್ಟ ಪದಗಳನ್ನ ಸಂಗೀತ ಯೂಸ್ ಮಾಡಿದಾಳ, ರಿಯಲಿ ಅಪ್ಸೆಟ್ ಆಗಿದೆ ಸುದೀಪ್ ಸರ್ ಹೀಗೆಲ್ಲ ಮಾತಾಡಿರೋದು ಅಂತ ಒಬ್ರು ಕಮೆಂಟ್ ಹಾಕಿದ್ದಾರೆ. ಇನ್ನೊಬ್ರು ಕೂಡ ಕಿಚ್ಚನಿಗೆ ಈ ರೀತಿಯ ಪ್ರಶ್ನೆ ಕೇಳಿದ್ದಾರೆ. ಕಿಚ್ಚ ಸರ್, ನಿಮ್ಗೆ ಮತ್ತೆ ಸಂಗೀತಾಗೆ ಮೊದಲೇ ಹೊರಗಡೆ ಡಿಫ್ರೆನ್ಸ್ ಏನಾದ್ರೂ ಇತ್ತಾ ಅಂತ. ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ವೀಕೆಂಡ್ ಬಂದಾಗ ಸರಿಯಾಗಿ ಗ್ರೀಟ್ ಸಹ ಮಾಡಲ್ಲ, ಅದು ಓಕೆ, ಬಟ್ ಮನುಷ್ಯತ್ವಕ್ಕೆ ಈಗ ಹೇಗಿದೆ ಕಣ್ಣು ಅಂತ ಆದ್ರೂ ಕೇಳೋದ್ ಬೇಡ್ವಾ? ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುವಂತ ಸ್ಟೇಟ್ಮೆಂಟ್ಸ್ ಅನ್ನ ಬಿಟ್ಟು ಬೇರೆ ಯಾವುದನ್ನು ಎಸ್ ಆರ್ ನೋ ರೌಂಡ್ ನಲ್ಲಿ ಸಂಗೀತಾಗೆ ಕೇಳಲ್ಲ. Single single word like threat, flip ವಿಷಯಗಳನ್ನ ಇಟ್ಕೊಂಡು ಸಂಗೀತಾಗೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಕ್ಲಾಸ್ ತಗೋತೀರಾ. ಸಂಗೀತ ಸೂಪರ್ ಆಡಿದ ವೀಕಲ್ಲೂ ಡಿಸ್ಕಸ್ ಮಾಡ್ಕೊಂಡು ಕಳಪೆ ಕೊಟ್ಟು ಜೈಲಿಗೆ ಕಳಿಸ್ತಾರೆ, ಅದರ ಬಗ್ಗೆ ಮಾತೇ ಆಡಲ್ಲ. ಬಟ್ ಅದೇ ತನಿಷಾಗೆ ಆದ್ರೆ ಪಾಯಿಂಟ್ ಔಟ್ ಮಾಡ್ತೀರಾ. ಕಾರ್ತಿಕ್ ಮತ್ತೆ Tanisha ಸಂಗೀತಾಗೆ ಸಮಯ ಸಾಧಕಿ ಅಂತ ಕರೆದಿದ್ದು ಎಲ್ಲೂ ಕೂಡ ಪ್ರಸ್ತಾಪ ಮಾಡದ ನೀವು ಕಾರ್ತಿಕ್ನ ಸಂಗೀತ ಬಕೆಟ್ ಅಂದಿದ್ದು ಯಾವ ಅರ್ಥದಲ್ಲಿ ಅಂದಿದ್ದು ಅನ್ನೋದನ್ನ ಹೇಳದೆ ಜಸ್ಟ್ ಬಕೆಟ್ ಅಂದ್ಲು ಅಂತ ಮಾತ್ರ ವಿಷಯವನ್ನ ಮುಟ್ಟಿಸ್ತೀರಾ. ಸಂಗೀತನ ಈ ಎಪ್ಪತ್ತು ದಿನದಲ್ಲಿ ಒಂದೇ ಒಂದು ವಿಷಯದಲ್ಲೂ ಅಪ್ರಿಷಿಯೇಟ್ ಅಂತೂ ಮಾಡಿದ್ದೇ ಇಲ್ಲ. ಸಂಗೀತ ಕಣ್ಣಿಗೆ ಪ್ರಾಬ್ಲಮ್ ಆದ್ರೆ ಅದಕ್ಕೂ ಸಂಗೀತಾನೇ ಬೈತೀರಾ, ಅವರ ಮುಂದೆನೆ ಅವರ ಬಗ್ಗೆನೇ ಜೋಕ್ಸ್ ಮಾಡ್ಕೊಂಡು ನಗಾಡ್ತೀರಾ. ವೀಕೆಂಡ್ನಲ್ಲಿ ನೀವು ಸಂಗೀತಾಗೆ ಕೊಡುವ ಸ್ಕ್ರೀನ್ ಸ್ಪೇಸ್ ಅಂತೂ ಕೇಳೋದೇ ಬೇಡ. ಎಲ್ಲದಕ್ಕೂ ವಿನಯ್, ಕಾರ್ತಿಕ್, ನಮ್ರತಾ, ತುಕಾಲಿ ಹೆಸರೇ ನಿಮ್ಮ ಬಾಯಲ್ಲಿ. ಯಾಕೆ ಸರ್, ಏನ್ ಪ್ರಾಬ್ಲಮ್ ಅಂತ? ಮೇ ಬಿ ನಿಮಗೂ ಒಂದು ಹೆಣ್ಮಗಳು ಬಿಗ್ ಬಾಸ್ ಗೆಲ್ಲೋದು ಇಷ್ಟ ಇಲ್ವಾ ಹೆಂಗೆ? ಲಾಸ್ಟಲ್ಲಿ ಇನ್ನೊಂದು ಕ್ವಶನ್ ಇದೆ ಸರ್, ವಿನಯ್ ನಿಮಗೇನಾದ್ರೂ ದೂರದ ಸಂಬಂಧಿನ ಅಂತ ಹೀಗಂತ ಒಬ್ರು ಕಿಚ್ಚನಿಗೆ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಇಡೀ ಮನೆ ಸಂಗೀತ ಮತ್ತೆ ಪ್ರತಾಪ್ನ ಟಾರ್ಗೆಟ್ ಮಾಡ್ತಾ ಇರೋದು ವೀಕ್ಷಕರಿಗಂತೂ ಇಷ್ಟವಾಗ್ತಾ ಇಲ್ಲ. ನಿಮ್ಮ ಪ್ರಕಾರ ಈ ರೀತಿ ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಕಮೆಂಟ್ನಲ್ಲಿ ತಿಳಿಸಿ.